ಸ್ನೇಹಿತರೆ ನಮಸ್ಕಾರ. ಇಷ್ಟೊತ್ತವರೆಗೂ ಏನು ಜನಗಳು ನಮ್ಮ ರೈತರ ಉಗಿದ್ರು ಕೆಲವೊಂದು ಅಧಿಕಾರಿಗಳಿಗೆ, ಆ ನಿದರ್ಶನ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಕಟ್ ಮಾಡಿದ್ರಿ. ಹೇಳಿ ಸರ್, ಇದೇನು ಯಾಕೆ ಹಿಂಗೆ ಕಟ್ ಮಾಡೋರು?
ಸರ್, ಕೇಬಲ್ ಇಲ್ಲಿ ಕಟ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಈಗ ಇಲ್ಲಿ ಜಾಯಿಂಟ್ ಮಾಡೋಕ್ಕಾಗಲ್ಲ ನಾವು. ಈ ಜಾಯಿಂಟ್ ಮಾಡೋಕ್ಕಾಗದೇ ಆದಾಗ ಏನಾಗುತ್ತೆ, ಈ ಬೋರ್ ಎತ್ತಿ ಬೋರ್ವೆಲ್ ಎತ್ತಿ ಪುನಃ ಇಲ್ಲಿ ಒಳಗಡೆಯಿಂದ ವೈರ್ ತೆಗೆದು ಪುನಃ ಜಾಯಿಂಟ್ ಮಾಡಿ ಹಾಕ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಎಂಟರಿಂದ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ ಸರ್.
ಹಾಂ ಹಾಂ ಬಿಚ್ಚಕ್ಕೆ ಬಿಚ್ಚಿ ರೆಡಿ ಮಾಡಕ್ಕೆ.
ಇದು ಇದು ಹಾಕುವಾಗ ಬಿಚ್ಚಕ್ಕೆ ಬಿಚ್ಚಿ ಹಾಂ ಅವನು ಇವತ್ತೇ ಬರ್ತಾನೋ ನಾಳೆ ಬರ್ತಾನೋ ನಾಳಿದ್ದು ಬರ್ತಾನೋ ಗೊತ್ತಿಲ್ಲ.
ಹಾಂ ಹ್ಮ್ ಹ್ಮ್
ಹಂಗಾಗಿ ಇದು ಎತ್ತಿ ಬೋರ್ವೆಲ್ ಬಂದು ಈಗ ಆಮೇಲೆ ಇಲ್ಲಿ ಬೆಳೆ ಇದೆ, ಇಲ್ಲಿ ಬರೋಕ್ಕೂ ಆಗಲ್ಲ, ಇಲ್ಲಿ ಬರೋಕ್ಕೂ ಆಗಲ್ಲ, ಬೋರ್ವೆಲ್ ವಾಹನ ಬರೋಕ್ಕೂ ಸಮಸ್ಯೆ.
ಹ್ಮ್ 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 ವಾಹನ ವಾಹನ ಬರೋಕ್ಕಾಗಲ್ಲ. ಹ್ಮ್ ಹ್ಮ್ ಅದನ್ನೇ ನೀವು ಆ ರೋಡ್ ನೀವೇ ರೆಡಿ ಮಾಡ್ಕೊಡ್ಬೇಕು ಹಣೆ ಬರ.
ಇದು ಬಹಳ ಹಿಂಸೆ ಆದಂಗೆ ಆಗೋಗಿದೆ ಸರ್. ಹಾಂ, ರೋಡ್ನು ನಾವೇ ಅಲ್ಲಿ ಬಿಟ್ಟರೆ ಒಂದು ಕಿಲೋಮೀಟ್ರಿಂದ ಇಲ್ಲಿ ಇಲ್ಲೂ ಇಲ್ಲಿ ಬೋರ್ ಇಲ್ಲಿಂದ ಸ್ಟಾರ್ಟರ್ ಪೆಟ್ಟಿಯಿಂದ ಸ್ಟಾರ್ಟರ್ ಪೆಟ್ಟಿಯಿಂದ ಕಟ್ ಮಾಡಿದ್ದಾರೆ ಸರ್.
ನೋಡಿ ವೈರು ನೋಡಿ, ಇದೊಂದು ಇಲ್ಲೂ ಒಂದು ವೈರ್ ಕಟ್. ಕೈ ಹಾಕ್ಬೇಡಿ, ಕೈ ಹಾಕ್ಬಾರ್ದು, ಕೈ ಹಾಕ್ಬಾರ್ದು. ಹ್ಮ್ ಕೈ ಹಾಕ್ಬೇಡಿ, ಯಾಕಂದ್ರೆ ಕರೆಂಟ್ ಏನಿತ್ತು ಅಂದ್ರೆ ಸಮಸ್ಯೆ ಆಗುತ್ತೆ.
ಹಾಂ, ಈ ಕಟ್ಟೆ ಆಗೋಗಿದೆಯಲ್ಲ ಸರ್ ಇಲ್ಲಿ.
ಈ ಕರೆಂಟ್ ಇದೆಯಾ ಇಲ್ಲಿ?
ಇಲ್ಲ ಸರ್, ಇಲ್ಲಿ ಅಲ್ಲಿಂದ ಇರುತ್ತೆ, ಇಲ್ಲಿ ಇರಲ್ವಲ್ಲ ಸರ್.
ಹ್ಮ್ ಹಾಂ ಹಾಂ ಓಕೆ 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 ಅಲ್ಲ ಹುಷಾರು ನೋಡಿ.
ಹಾಂ
ಎಷ್ಟು ಮೀಟ್ರ್ ರೀ? ಒಂದು ಮೀಟ್ರ್ ಇಲ್ವಲ್ರಿ?
ಹ್ಞೂ,
ಒಂದು ಮೀಟ್ರ್ ಬರಲ್ಲ ಸರ್.
ಹಾಂ, ಎಂಥ ಲೋಫ ನನ್ನ ಮಕ್ಳು ರೀ ಇವರೆಲ್ಲ.
ಒಂದು ಮೀಟ್ರು ಬರಲ್ಲ ಸರ್ ಇದು, ಒಂದು ಮೀಟ್ರು ಏನು ಸರ್?
ಇವರೆಲ್ಲ ರೈತರು ಅನ್ನ ತಿನ್ನೋರೇನ್ರಿ ಇವರೆಲ್ಲ?
ಹಾಂ,
ಹಾಂ, ಒಟ್ಟಿಗೆ ಅನ್ನ ತಿಂತಾರ, ಕಕ್ಕ ತಿಂತಾರ್ರಿ ಇವರೆಲ್ಲ.
ಏನು ಸರ್ ಇದು? ಹಾಂ, ಒಂದು ಮೀಟ್ರು ಇಲ್ಲ ಸರ್ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸು.
ಹಾಂ ಹಾಂ ನೋಡ್ರಿ
ಒಂದು ಮೀಟ್ರು ಒಯ್ದು ಬಿಟ್ಟಿಲ್ಲ ಸರ್.
ನೋಡ್ರಿ ಇಲ್ಲಿಂದ ನೋಡಿ, ತಾವು ನೋಡ್ತಾ ಇದ್ದೀರಾ ವೀಕ್ಷಕರೇ, ನೋಡಿ ಇಲ್ಲಿಂದ ಎಷ್ಟು ಮೀಟರ್ ಇರ್ಬೋದ್ರಿ, ಎಷ್ಟು ಸಿಗ್ಬೋದು ಅವನಿಗೆ ಲೋಫ ನನ್ನ ಮಕ್ಳಿಗೆ?
ಅಲ್ಲೇ ಇಪ್ಪತ್ತು ಮುನ್ನೂರು ರೂಪಾಯಿ, ಇನ್ನು ಮುನ್ನೂರು ರೂಪಾಯಿಂದು ಒಂದು ಮೀಟ್ರು ಸರ್, ಮುನ್ನೂರು ರೂಪಾಯಿಂದು ಸಿಗುತ್ತೆ.
ಹಾಂ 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 ಒಂದು ಮೀಟ್ರ್ ವೈರ್ಗೆ ಇವತ್ತು ಐದು ಸಾವಿರ ರೂಪಾಯಿ ನೀವು ಖರ್ಚು ಮಾಡಬೇಕು.
ಹಾಂ, ನಾವು ಐದು ಸಾವಿರ ಖರ್ಚು ಮಾಡಬೇಕು ಸರ್.
ಹಾಂ, ಎಂಥ ಲೋಫ ನನ್ನ ಮಕ್ಕಳು ಜಗತ್ತಾಗೋಯ್ತು ರೀ ಇವತ್ತು.
ಹಂಗಾಗಿ ನೋಡಿ ಹೆಂಗಾಗಿದೆ ನೋಡಿ ಸರ್.
ಹಾಂ, ಅಲ್ಲ ನೋಡಿ, ರೈತ ಅನ್ನ ಬೆಳೆದು ತಿನ್ನಕ್ಕೂ ನಿಮ್ಗೆ ಅನ್ನ ಕೊಡಕ್ಕೂ ಬಿಡ್ತಾ ಇಲ್ಲ ನೀವು ಅಂತಂದ್ರೆ ನೀವೆಲ್ಲ ಇನ್ನೇನು ತಿಂತೀರ ನೀವು? ಹಾಂ, ಸಂಬಂಧಪಟ್ಟಂತ ಅಧಿಕಾರಿಗಳು ನೀವು ಕೆಲಸ ಮಾಡಲಿಲ್ಲ ಅಂತಂದ್ರೆ ಆ ಅದಕ್ಕೆ ಅಲ್ವೇನ್ರಿ ನಿಮ್ಮ ಮನೆಯವ್ರಿಗೆಲ್ಲ ಬಾಳ ಬಾ ದೊಡ್ಡ ದೊಡ್ಡ ರೋಗಗಳು ಬರೋದು. ಅವ್ರು ರೈತರು ಶಾಪ ಹಾಕಿ ಹಾಕಿ ಹಾಕಿ. ಹಾಂ, ಒಂದ್ ಕಡೆ ಕರೆಂಟ್ ಕೊಡಲ್ಲ ಅಂತ ಒಂದ್ ಕಡೆ ಆಪಾದನೆ, ಇನ್ನೊಂದ್ ಕಡೆ ಕಳ್ತನಗಳು. ಹಾಂ ನೋಡಿ ಸರ್, ಬರೀ ಒಂದೇ ಒಂದು ಮೀಟ್ರ್ ಸರ್, ಒಂದು ಮೀಟ್ರಿಗೆ ಅವ್ರು ಹೇಳ್ದಂಗೆ.
ಹೌದು ಸರ್, ಒಂದೇ ಮೀಟ್ರದ್ದು ಬರೋದು ಅದು.
ಹಾಂ ಈಗ ಪಾಪ ಇಲ್ಲಿ ನೋಡ್ರಿ ಎಲ್ರಿ ಬರೋಕ್ಕಾಗತ್ತೆ? ಆ ಮಿಷಿನ್ ತಗೊಂಬಂದು ಆ ವೆಹಿಕಲ್ ಬರೋಂಥ ಜೀಪು ಎಲ್ಲಿ ಬರುತ್ತೆ ಇಲ್ಲಿ?
ಇಲ್ಲಿ ಬರೋಕ್ಕಾಗ್ತಿಲ್ಲ ಸರ್, ಇಲ್ಲಿ ಸರ್ವೆ ಬೇರೆ ಇದೆ, ಸರ್ವೆ ಹಾಕಿದ್ದೀವಿ, ಇಲ್ಲೇ ಬರಬೇಕು, ಇಲ್ಲೆಲ್ಲ ಕಟ್ ಮಾಡಬೇಕು.
ಹಾಂ ಹಾಂ ನೋಡಿ ನೋಡಿ ಇಷ್ಟೇ ಇಲ್ಲಿ ಇಲ್ಲಿಂದ ನೋಡಿ ತಾವು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಒಂದು ಮೀಟ್ರು ಅಷ್ಟೇ, ಒಂದು ಮೀಟ್ರಿಗೆ ಆ ಕಾಪರ್ನ ತಗೊಳಕ್ಕೆ ಕಟ್ ಮಾಡಿ ವೈರ್ನ ಈ ತರ ಮಾಡಿದಾರೆ ಅಂತ. ಇದೊಂದೇ ಭಾಗದಲ್ಲ, ಇಡೀ ಬನ್ನೂರು ಹೋಬ್ಳಿಲಿ ಆಗ್ತಿರೋಂಥದ್ದು.
ಮನ್ನೂರು ಹೋಬಳಿಲಿ ಪೂರಾ ಆಗಿದೆ ಸರ್ ಇದು.
ಹಾ, ಇಡೀ ಬನ್ನೂರು ಹೋಬ್ಳಿಲಿ ಆಗ್ತಿರೋಂಥದ್ದು.
ಮೊನ್ನೆ ಇದು ಮೂರು ದಿನದಲ್ಲಿ ಬೆಂಡಗೋಡಿ, ಆಮೇಲೆ ದಾಸಗಡನ ಕೊಪ್ಪಲು, ಮೊನ್ನೆ ತುರುಗ್ನೂರು ಆ ಕಡೆ, ಇವತ್ತು ತುರುಗ್ನೂರು ಹೆಚ್ಚಿನಲ್ಲಿ ಎಲ್ಲೆ ಈ ಕಡೆ ನಿನ್ನೆ ರಾತ್ರಿ ಒಂದು ಇಲ್ಲಿ ಒಂದು ಮೀಟ್ರು ಸರ್, ಅಲ್ಲಿ ಒಂದು ಇಪ್ಪತ್ತು ಮೀಟ್ರು, ಒಂದೊಂದು ಕಡೆ ಎಲ್ಲಿ ಎಷ್ಟು ಸಿಗುತ್ತೆ ಅಷ್ಟು ಇಪ್ಪತ್ತು ಮೀಟ್ರು.
ಹಾ ಹ್ಮ್ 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 ಎಷ್ಟೆಷ್ಟು ಬೋರ್ವೆಲ್ ಎಲ್ಲೆಲ್ಲಿ ದೂರ ಇರುತ್ತೆ ಬಾಕ್ಸು?
ಹಾಂ, ಎಷ್ಟೆಷ್ಟು ದೂರ ಇರುತ್ತೆ ಅಷ್ಟಷ್ಟು ದೂರನೂ ಬುಟ್ಟ ಇಲ್ಲ ಸರ್.
ಹಾ
ತಾಳ್ಗೊತ್ತು ಕಟ್ ಮಾಡ್ಕೊಂಡು ಸಾಯ್ಲಿ ಬಡ್ಡಿ ಮಕ್ಕ ರೈತರು ಅನ್ಕೊಂಡು ಹೋಗಿದ್ದಾರೆ.
ಹ್ಮ್ ಅಲ್ಲ, ಈಗ ಈಗ ಒಂದು ಒಂದು ಮಾತಾಡೋಣ, ಒಂದು ವಿಚಾರ, ಈ ದೊಡ್ಡ ವಿಚಾರ ಕೂಡ ಮಾಡ್ತೀನಿ ನಾನು. ಸಂಬಂಧಪಟ್ಟಂತ ಎಲ್ಲ ಮೇಲಧಿಕಾರಿಗಳಿಗೆ ಕೂಡ ನಾನು ಕಳಿಸ್ತೀನಿ. ಇವರು ಈ ಕಳ್ತನ ಮಾಡಿದವರು ಯಾವ ಗುಜರಿಗೆ ಹಾಕ್ತಾರೆ ಅಂತ ಕೆಲವರು ಗೊತ್ತಿರುತ್ತಲ್ವಾ?
ಗೊತ್ತಿರುತ್ತೆ ಸರ್, ಎಲ್ರಿಗೂ
ಗೊತ್ತಿರುತ್ತೆ ಸರ್,
ಆಯ್ತಾ, ಯಾಕೆ ಇವರು
ಗೊತ್ತಿರುತ್ತೆ.
ಅವ್ರ ಮಾಹಿತಿ ಗೊತ್ತಿರುತ್ತೆ ಸರ್.
ತನಿಖೆ ಮಾಡಲ್ಲ?
ಮಾಡಲ್ಲ.
ತನಿಖೆ ಮಾಡಬೇಕು ಸರ್
ಸರ್ ಇನ್ನೊಂದು ಮನವಿ ಮಾಡ್ತಾ ಇದ್ದೀನಿ, ಕೇಬಲ್ ಕಟ್ ಮಾಡಿರೋರು ಇಲ್ಲಿ ನೋಡ್ತಾ ಇರ್ತಾರೆ ಸರ್ ಇದನ್ನ.
ಹಾಂ ಹಾಂ ಹಾಂ
ಈ ನೆಕ್ಸ್ಟ್ ಟೈಮ್ ನೀವು ಬಂದ್ರೆ ಏನ್ ಮಾಡಿ, ಕೇಬಲ್ ಕಟ್ ಮಾಡಬೇಡಿ.
ಹಾಂ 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 ಹಾಂ
ಇಲ್ಲೇ ನಾನ್ನೂರು ರೂಪಾಯಿ ಮಡಗಿರ್ತೀವಿ, ಹಾಗಾದ್ ಮುನ್ನೂರು ರೂಪಾಯಿ ಸರ್, ಇಲ್ಲಿ ನಾನ್ನೂರು ರೂಪಾಯಿ ಮಡಗಿರ್ತೀವಿ. ದಯವಿಟ್ಟು ತಗೊಂಡೋಗಿ ಅದನ್ನ ಕಟ್ ಮಾಡಬೇಡಿ.
ಹಾಂ ಕಟ್ ಮಾಡಬೇಡಿ.
ಹಾ, ಯಾಕಂದ್ರೆ ಕೇಬಲ್ ಕಟ್ ಮಾಡೋರು ಅಂತ ನಾವು ಹಿಡಿಯೋಕ್ಕಾಗಲ್ಲ.
ಹಾಂ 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 ಹಾಂ
ಈಗ ಇದನ್ನ ನೋಡಿದ್ರೆ ಅವರು ನೆಕ್ಸ್ಟ್ ಟೈಮ್ ಈಗ ಹಾಕಿರ್ತೀವಿ, ಕಟ್ ಮಾಡಬೇಡಿ, ಅಲ್ಲಿ ದುಡ್ಡು ಮಡಗಿ ತಗೊಂಡೋಗಿ.
ಎಂಥ ಸೌಜನ್ಯ ರೀ ನಮ್ಮ ಜನ ರೈತರು.
ದಯವಿಟ್ಟು. ಈಗ ನಾನ್ನೂರು ರೂಪಾಯಿಗೆ ನಾವು ಒಂದು ಐದು ಸಾವಿರ ಕಟ್ ಮಾಡುವಂಗ ಮಾಡಬೇಡಿ ದಯವಿಟ್ಟು.
ಹಾಂ ಹಾಂ ಏ ಎಂಥ ಲೋಫರ್ ಮಕ್ಳು ಇದು ನೋಡ್ರಿ.
ಇದೊಂದು ನಾವು ಒಂದೇ ಆಯ್ತದೆ ಸರ್
ಅನ್ನ ಹಾಕೋ ರೈತನ ಕಣ್ಣೀರು ಹಾಕ್ತೀನಿ ಅಂದ್ರೆ ನೀವು ಉದ್ಧಾರ ಆಯ್ತೀರೇನ್ರಿ ನೀವು? ಹಾಂ, ಎಂಥ ಲೋಫರ್ ನನ್ನ ಮಕ್ಳು ಇದ್ರಿ ನೀವೆಲ್ಲ ಹೇಳಿ.
ನಮಗೆ ನಮಗೆ ನೋಡಿ ಸರ್.
ಒಂದು ಮೀಟ್ರ್ ವೈರ್ಗೆ ಇವತ್ತು ಐದು ಸಾವಿರ ರೂಪಾಯಿ ಕರ್ಕೊಂಡು ತಗೊ ಖರ್ಚು ಮಾಡಿ ಅವ್ರಿಗೆ ಈ ಬೆಳೆ ಇಲ್ದೇನೆ ನೀರಿಲ್ದೇನೆ ಸಾಯಂತ ಪರಿಸ್ಥಿತಿ ಮಾಡ್ತೀರಲ್ರಿ ನೀವೆಲ್ಲ. ಒಟ್ಟಿಗೆ ಅನ್ನ ತಿಂತೀರೋ ಕಕ್ಕ ತಿಂತೀರ ನೀವೆಲ್ಲ? ಆಮೇಲೆ ದಯವಿಟ್ಟು ಕೆಲವೊಂದು ಜನಸಾಮಾನ್ಯರು ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ನಾಳೆ ದಿನ ನಿಮ್ಮ ಮನೆಗೆ ಇದೇ ಕೆಲಸ ಮಾಡ್ತಾರೆ, ನಿಮ್ಮ ಮನೆ ಮೇನ್ ವೈರೇ ಕಟ್ ಮಾಡ್ಕೊಂಡು ತಗೊಂಡೋಗ್ಬಿಡ್ತಾರೆ ಅಂತ ಕಾಣುತ್ತೆ. ನಿಮ್ಮ ನೀವು ನೋಡ್ಕೊಬೇಕ್ರಿ, ನಿಮ್ಮೂರಲ್ಲಿ ಯಾರು ಹೊಸರು ಬರ್ತಾರೆ, ಯಾರವನು, ಏನು, ಯಾಕೆ ಇಷ್ಟೊತ್ತಲ್ಲಿ ಬರ್ತಾನೆ, ಅವೆಲ್ಲ ತಿಳ್ಕೊಬೇಕು. ನೀವು ಅದನ್ನ ಬಿಟ್ಬಿಡ್ತೀರ ಜನಸಾಮಾನ್ಯರು, ಕೆಲವು ಸತ್ಪ್ರಜೆಗಳೇ. ನಮ್ಮಂಥವ್ರು ಮಾಧ್ಯಮದವರು ಇಲ್ಲ ಒಳ್ಳೆ ರೈತ ಸಂಘಟನೆಯವರು ಅಥವಾ ಯಾವ್ದನ ಒಂದು ಒಳ್ಳೆ ಸಂಘಟನೆಯವರು ಬಂದ್ರೆ ಅವ್ರ ಮೇಲೆ ಕಣ್ಣಿಡೋದು, ಇವ್ನು ಯಾರು, ಇವ್ನು ಯಾವ ರಾಜಕೀಯ ವ್ಯಕ್ತಿ, ಇವ್ನು ಯಾವ ಪಕ್ಷಕ್ಕೆ ಸೇರವನೆ, ಇವ್ನು ಯಾವ ಜಾತಿ, ಇವ್ನು ಎಷ್ಟು ಕುಳ ಅವ್ರೆ, ಇವನು ಹೊಡ್ರೆ ಸಪೋರ್ಟ್ ಬರ್ತಾರ, ಇವನ್ ಮೇಲೆ ಕೇಸ್ ಹಾಕಿದ್ರೆ ಜನಸಾಮಾನ್ಯರನ್ನ ಏನು ಕಿತ್ಕೊಳಕ್ಕಾಗಲ್ಲ. ನೀವು ತಿಳ್ಕೊಂಬಿಡಿ, ಕೆಲಸ ಮಾಡಿ ನೀವು ಸಂಬಂಧಪಟ್ಟಂತ ಯಾವುದೇ ಅಧಿಕಾರಿಗಳಿರ್ಲಿ.
ಹೌದು
ಆ ಜನಸಾಮಾನ್ಯರು ದಯವಿಟ್ಟು ನಿಮ್ಮ ಹಳ್ಳಿಗಳಲ್ಲಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋ ತಿಳ್ಕೊಳ್ಳಿ ದಯವಿಟ್ಟು, ಆಯ್ತಾ? ಹಾಗಾಗಿ ಇವತ್ತು ಅಲ್ಲ ರೀ, ಇಲ್ಲಿ ಕ್ಯಾಮ್ ಇಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಕ್ಕಾಗತ್ತ ಒಬ್ಬ ರೈತ?
ಇಲ್ಲ ಸರ್.
ಓಲಿ ಅದನ್ನ ಹಾಕೋದ್ರೆ ಬಿಡ್ತಾರ
ಅಯ್ಯೋ, ಇದನ್ನೇ ಕಟ್ ಮಾಡಿರೋರು ಮುನ್ನೂರು ರೂಪಾಯಿ ಸಿ ಸಿ ಕ್ಯಾಮ್ರಾ ಹತ್ತಿ ಕಿತ್ಕೋ ಬಂದ್ರೆ
ನೋಡಿ. ಪಾಪ ಅವರು ಇಲ್ಲಿ ನೋಡಿ, ಅವ್ರು ಹೇಳ್ತಾರೆ ಇಲ್ಲಿ ದುಡ್ಡು ಇಟ್ಟಿರ್ತೀವಿ ನಿಮ್ ಯೋಗ್ಯತೆಗೆ ಬಂದು ತಗೊಂಡೋಗಿ ಅಂತ. ಅನ್ನ ಕೊಡೋ ರೈತ ಇವತ್ತಿನ ಪರಿಸ್ಥಿತಿ ಇವತ್ತು ಬನ್ನೂರು ಹೋಬಳಿನಲ್ಲಿ ಆಗ್ತಾ ಇರುವಂಥದ್ದು. ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರೆಲ್ಲ ನೀವು ಇದ್ದೀರಾ, ಈ ವಿಡಿಯೋನ ನಿಮ್ಮ ವೆಬ್ಸೈಟ್ಗಳಿಗೆ ನಿಮ್ಮ ವಾಟ್ಸಪ್ಗಳು ಕಣ ಕಳ್ಸ್ಕೊಡ್ತೀನಿ. ಆ ಈ ಎಲ್ಲೆನಲ್ಲಿ ರೈತರು ಬೆಳೆ ತಿನ್ನೋದು ಬೇಡ್ರಿ, ಬೋರ್ವೆಲ್ಗೆ ಕನ್ನ ಹಾಕ್ತೀರಾ ಅಂತಂದ್ರೆ ನೀವು ಒಂದ್ ಕಡೆ ಕರೆಂಟ್ ಕೊಡೋಕೆ ಅವರು ಇಲ್ದಿದೆಲ್ಲ ಒಟ್ಟೋರ್ಸ್ತಾರೆ ಕೆ ಬಿ ಇಲಾಖೆ ಅಂತ ಇಡೀ ಶಾಪ ಹಾಕ್ತವ್ರೆ. ಇಲ್ಲಿ ನೋಡ್ರೆ ಹೋದ್ರಿ ಒಂದು ಒಂದು ಮೀಟರ್ ವೈರ್ಗೆ ಈಗ ಐದು ಸಾವಿರ ರೂಪಾಯಿ ಖರ್ಚು ಮಾಡಿ ಅವ್ರ ಕೆಲಸ ಕಾರ್ಯ ಬಿಟ್ಟು ಯಾವ ಹೊಣೆ ಬರೀ ನಮ್ಮ ರೈತರ ಕತೆ. ಏನ್ರಿ ಮಾಡ್ತಾರೆ ಸಂಬಂಧಪಟ್ಟದ ಅಧಿಕಾರಿಗಳು, ಜನಪ್ರತಿನಿಧಿಗಳು? ಯಾಕೆ ನಿಮ್ಮೂರ್ಗೆ ನಿಮ್ ಕಂಟ್ರೋಲ್ ತಳಕ್ಕಾಗಲ್ಲ? ಯಾಕ್ರಿ ಗೆಲ್ತೀರಾ ಮತ್ತೆ? ನಿಮ್ಮೂರ್ನ ನೀವು ಕಂಟ್ರೋಲ್ ತಳಕ್ಕಾಗಿಲ್ಲ, ನಿಮ್ಮ ಒಂದು ಅಧಿಕಾರಿಗಳನ್ನ ಕಂಟ್ರೋಲ್ ತಳಕ್ಕಾಗಿಲ್ಲ, ಯಾಕೆ ಗೆಲ್ತೀರಾ ನೀವು? ನಿಮ್ ಕೈಲಿ ಆಗಲ್ಲ ಅಂದ್ರೆ ನಾಚಿಗೇಡ್ರಿ. ಇದು ನಡೀತಾ ಇರೋದು ಬನ್ನೂರಿನ ಯಾಚನಹಳ್ಳಿ ಮತ್ತೆ ತುರುಗನೂರು ಗ್ರಾಮದ ಎಲ್ಲೇ ಮತ್ತೆ ಇನ್ನೂ ಹಲವಾರು ಭಾಗದ ಹೋಬಳಿ ಹಲವಾರು ಭಾಗದ ಕಳ್ತನಗಳಾಗಿರೋದು ಎಷ್ಟೋ ಬೆಳಕಿಗೆ ಬಂದಿಲ್ಲ ಸರ್ ಪಾಪ.
ಬಂದಿಲ್ಲ, ಹೋಗೇ ಇಲ್ಲ ಸರ್ ಕಂಪ್ಲೇಂಟ್ ಕೊಡೋಕೆ.
ನೋಡಿ, ನಾನ್ ನಿಮ್ ಕೈಗೆ ಸಿಗ್ಲಿಲ್ಲ ಅಂದ್ರೆ ಇದು ಬೆಳಕಿಗೆ ಬರ್ತಿರ್ಲಿಲ್ಲ.
ಈಗ ಸರ್ ಈಗ ಸರ್ ನಂದು ನೀವು ಬರ್ಲಿಲ್ಲ ಅಂದ್ರೆ ಇದು ಬೆಳಕಲ್ಲ. ಈಗ ಮುನ್ನೂರು ರೂಪಾಯಿ ಖರ್ಚಾಗಿದೆ. ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರು ಪೊಲೀಸ್ನವರು ಕಂಪ್ಲೇಂಟ್ ತಕೊಂಡು ಅವ್ರು ಇವತ್ತೇ ಬರ್ತಾರೋ ಇಲ್ಲ ನಾಳೆ ಬರ್ತಾರೋ, ಅವ್ರು ಬರೋದು ಇನ್ನೂ ಎರಡು ದಿನ ಆದ್ದೇನೋ.
ಹ್ಮ್ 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 ಹ್ಮ್
ಮಾರ್ಜರ್ ಮಾಡೋಗಂತ ನೀವು ಮುಟ್ಬೇಡಿ ಅಂತಾರೆ. ನೀವು ಮೂರು ಏಳು ದಿನ ಆದ್ರೆ ಈ ಸರ್ವೆ ಇನ್ನು ಏಳು ದಿನಕ್ಕೂ ಒಂದಿನ ನೀರು ಕೊಡ್ಲಿಲ್ಲ ಅಂದ್ರೂ ಸರ್ವೆ ಒಣಗೋಗುತ್ತೆ.
ಹ್ಮ್
ಸರ್ವೆ ಒಣಗೋದಾಗ ಇನ್ನು ಏಳು ದಿನ ಬಿಟ್ಕೊ ಬಂದ್ರೆ ಏನಾಗುತ್ತೆ ಸರ್ ಅಲ್ಲಿ ನಾವೀಗ?
ಹ್ಮ್ ಅಲ್ಲ, ಕೆಲವೊಂದು ಕೆಲವೊಂದು ಅಧಿಕಾರಿಗಳು ಇದೇ ಸರ್ವೆಲಿ ಹೆಣ ಸುಡುಕು ಬೇಕಾಗತ್ತಲ್ಲ ಅವ್ರದ್ದು.
ಹಾಂ ಹೌದು ಸರ್, ಹೌದು ಸರ್.
ಸರ್ವೆ ಇಲ್ಲ ಅಂದ್ರೆ ಹೆಣ ಸುಡುಕು ಆಗಲ್ವಲ್ಲ ಅವ್ರದ್ದು.
ಈಗ ಹಿಂಗಾಗಿ ನಾವು ಮುನ್ನೂರು ರೂಪಾಯಿ ಹೋದ್ರೈತೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ ಸರ್, ತಂದು ಹಾಕತ್ತೀವಿ, ಇನ್ನೇನು ಮಾಡೋದು ಅಂತ, ನಮ್ಮ ಮನೆ ಬರ ಅಂತ.
ಎಂಥ ವ್ಯವಸ್ಥೆಗಳು ಅಲ್ಲ, ಈ ಒಂದು ಇಲಾಖೆ ಅಂತಲ್ಲ, ಸಂಬಂಧಪಟ್ಟಂತೆ ಯಾವ ಇಲಾಖೆಗಳಿದ್ದಾರೆ ಅವರೆಲ್ಲರೂ ಕೂಡ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ರೈತರಿಗೆ.
ಹೌದು
ಇವರೇ ಅವರು ಅಂತಲ್ಲ. ಯಾಕೆ ನನಗೆ ಭಾಳ ಬೇಜಾರಾಗ್ತಿದೆ ರೀ, ಒಬ್ಬ ಮಾಧ್ಯಮ ಮಿತ್ರ ರೋಡಲ್ಲಿ ಹೋಯ್ತಿರ್ನ ಕರ್ಕೊಂಬಂದು ಸುದ್ದಿ ಮಾಡಿಸ್ತಾರೆ ಅಂತಂದ್ರೆ ಇಡೀ ರಾಜ್ಯ ನೋಡಿ ಉಗೀತದೆ ನಿಮ್ಮ ಇಲಾಖೆಗೆ ಅಂತಂದ್ರೆ, ಸಂಬಂಧಪಟ್ಟಂತ ಕೆಲವೊಂದು ಇಲಾಖೆಗಳಿಗೆ ಆಯ್ತಾ, ಏನ್ ಮಾಡ್ತಾ ಇದ್ರ ಅಂತ ಅರ್ಥ ಆಗ್ತಿಲ್ಲ ರೀ.
ಸರ್, ಏನು ಒಂದೆರಡು ಕತೆ ಇಲ್ಲ ಸರ್, ರೈತರಿಗೆ ಇದೇ ಬಂಧನ ಆಗೋಗಿದೆ.
ಹ್ಮ್ ಹ್ಮ್
ಇತ್ತಗೆ ವೈರ್ ಬಂದು ಕಿತ್ತಾಕ್ತಾರೆ ಲೈನಲ್ಲಿ, ಇಲ್ಲಿ ಬಂದರೆ ಕಳ್ಳರ ಕಾಟ.
ಹಾ ಹಾ ಓಕೆ
ನಾವು ಅವತ್ತು ಕೆ ಬಿ ಹೊತ್ತು ಬಿಟ್ಕೊ ಬಂದರೆ ಇಲ್ಲಿ ಕಳ್ಳರ ಕಾಟ.
ಹ್ಮ್ ಹ್ಮ್ ಇನ್ನೊಂದ್ ಕಡೆ ಭತ್ತ ಕೊಡೋದ್ರೆ ಭತ್ತ ದಳ್ಳಾಳಿಗಳ ಕಾಟ.
ಇದು ಮುನ್ನೂರು ರೂಪಾಯಿಗೆ ಐದು ಸಾವಿರ ಖರ್ಚು ಭತ್ತ ಕೊಡೋದ್ರೆ ದಳ್ಳಾಳಿ ಅವ್ರ ಕಾಟ ಸರ್.
ಹಾ, ಅದನ್ನ ನೀವೊಂದು ಮಾತು ಹೇಳಿದ್ರಿ, ಒಂದ್ ಕೆಜಿ ಒಂದು ಕ್ವಿಂಟಾಲ್ಗೆ ಹ್ಮ್ ಹಾಂ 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 ಅದು ಅದ್ರಲ್ಲಿ ಚೀಲ ಬೇರೆ ನೀವೇ ಕೊಡಬೇಕು.
ಹಾಂ, ಒಂದು ಒಂದು ಇಪ್ ಎಪ್ಪತ್ತು ಕೆ ಜಿಗೆ ಮೂರು ಕೆ ಜಿ ಕಳ್ದಿಲ್ಲ ಸರ್. ಹಾಂ, ಮೂರು ಕೆ ಜಿ ಇದು ಏನೋ ವೇಸ್ಟ್ ಇದೆ ಚೀಲ ಚೀಲ ಹೌದು ಸರ್,
ಅವ್ರ ಚೀಲ ಕೊಟ್ರೆ ಹದಿನೇಳು ರೂಪಾಯಿ, ನೀವು ಚೀಲ ತಗೊಂಡೋದ್ರೆ ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಸರ್.
ಏನ್ರಿ ನಮ್ರಿ ಅದನ್ನು ಉಗ್ದಿಲ್ಲಲ್ರಿ ಲೈವಲ್ಲೇ.
ಹಾಂ
ಸಂಬಂಧಪಟ್ಟಂತ ಅಧಿಕಾರಿಗಳು, ಅದರಲ್ಲಿ ಕೆಲವೊಂದು ಸಂಘಟನೆಗಳು ಸಮರ್ಥನೆ ಮಾಡ್ಕೊಳಕ್ಕೆ ಅಧಿಕಾರಿಗಳನ್ನ, ಯಾಕೆಂದ್ರೆ ಅವ್ರು ಎಕಡೆ ತಿಂತಾರಲ್ಲ ಕೆಲವರು ಸಂಘಟನೆಯವರು, ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದು.
ಹೌದು ಹೌದು ಸರ್. ಈಗ ಸಂಘಟನೆಯವರು ಇದೆಲ್ಲ ಕಣ್ಣು ಕಾಣುವಂಗೆ ಕಾಣ್ತಾ ಇಲ್ವ ಸರ್ ಈಗ?
ನಾನು ಕಳಿಸ್ತೀನಲ್ರಿ ಇವ್ರಿಗೆ ಅದನ್ನ, ತಾಕತ್ತಿದ್ರೆ ಬಂದು ಒಂದು ಹೋರಾಟ ಮಾಡಿ ಅಂತ ಹೇಳ್ರಿ ನೋಡೋಣ.
ಹಾಂ, ಇದನ್ನು ತೋರಿಸಿ. ಹಾಂ, ಆಗೋದಿಲ್ಲ ಸರ್ ಅವರು ಎಲ್ಲ ಬರೋದಿಲ್ಲ.
ಅಲ್ಲ, ನಮಗೂ ಅದೇ ತಾನೇ ಬುದ್ಧಿ ಇರೋದು, ಅವ್ರಿಗೂ ಅದೇ ತಾನೇ ಬುದ್ಧಿ ಇರೋದು.
ಹೌದು ಸರ್.
ಎಂತ
ನೀವು ಒಂದು ಕಿಲೋಮೀಟರ್ ಗಂಟ ದೂರದಿಂದ ಹೋಯ್ತಾ ಇದ್ದವ್ರು ಬಂದು ಇಲ್ಲಿ ನಮಗೆ ಇದೊಂದು ಮಾಧ್ಯಮದಲ್ಲಿ ಪ್ರಚಾರ ಮಾಡ್ತಾ ಇದ್ರಿ ಸರ್.
ನಿಜಾಲೂ ಭಾಳ ದಾರುಣ ಆಗ್ತದೆ ನಿಜ. ಸದ್ಯ ನನಗೆ ಇನ್ನೊಂದು ಹೆಮ್ಮೆ ಅಂದ್ರೆ, ಹೆಮ್ಮೆ ಅಲ್ಲ, ಇನ್ನೊಂದು ಬೇಜಾರೇನು ಅಂದ್ರೆ, ನಾನೊಬ್ಬ ರೈತರ ಮಗನಾಗ ಉಡ್ಲಿಲ್ವಲ್ಲ, ಅದೊಂದು ಒಂದ್ ಕಡೆ ಖುಷಿ ಅನಿಸ್ತದೆ, ಇನ್ನೊಂದ್ ಕಡೆ ಬೇಜಾರು ಅನಿಸ್ತದೆ. ಯಾಕೆಂದ್ರೆ ಇವತ್ತು ನಾನು ನಾನು ಇದೇ ಕೆಲಸ ಮಾಡಿದ್ರೆ ಅವ್ರ ಜಾಗದಲ್ಲಿ ನಾನು ನಿಂತ್ಕೊಂಡು ಮಾತಾಡ್ಬೇಕಾಯ್ತು, ನನ್ನ ಜಾಗದಲ್ಲಿ ಅವ್ರು ನಿಂತ್ಕೊಂಡು ವಿಡಿಯೋ ಮಾಡ್ಬೇಕಂತ ಪರಿಸ್ಥಿತಿ ಆಗೋದು. ಸಂಬಂಧಪಟ್ಟಂತ ಅಧಿಕಾರಿಗಳು ದಯವಿಟ್ಟು ನಿಮ್ಮನ್ನ ಕಳಕಳಿಯಿಂದ ಇಷ್ಟೋದ್ರ ನನಗೆ ಬೈದೆ, ಆದ್ರೆ ನಮ್ ನಿಮ್ಮನ್ನ ಸಾರಿ ಅಂತೂ ಕೇಳಲ್ಲ. ನೀವು ಮಾಡೋ ಕೆಲಸ ನೀವು ಮಾಡ್ತೀರಾ, ಸರ್ಕಾರ ಸಂಬಳ ಕೊಡ್ತಾರೆ ಇವರ ಜನಪ್ರತಿನಿಧಿಗಳಿಗೆ ಮತ್ತೆ ಇವ್ರಿಗೆಲ್ಲ ಇವ್ರ ಟ್ಯಾಕ್ಸ್ ದುಡ್ಡೇ ಹೋಗ್ತಾ ಇರೋದು. ಹಾಗಾಗಿ ದಯವಿಟ್ಟು ಇದನ್ನ ನೀವು ಮಾಡಲಿಲ್ಲ ಅಂದ್ರೆ ಇನ್ನೂ ಬರೀ ಇದೊಂದು ಭಾಗ ಹುಡುಕಿದ್ದೀನಿ, ಸುದ್ದಿ ಮಾಡ್ತಾ ಇದ್ದೀನಿ, ಇಡೀ ಹಳ್ಳಹಳ್ಳಿಲಿ ಹೋಗಿ, ಇಡೀ ಹಳ್ಳಹಳ್ಳಿಲಿ ನಿಮ್ಮ ಅಧಿಕಾರಿಗಳು ಯಾವುದೇ ಅಧಿಕಾರಿ ವರ್ಗ ಇರಲಿ, ಇಡೀ ಹಳ್ಳಹಳ್ಳಿಗೆ ಹೋಗಿ ಇಡೀ ಕರ್ನಾಟಕ ಹೋಗಿಬೇಕು. ನಮ್ಮ ಬನ್ನೂರು ಹೋಬ್ಳಿನ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಹೊಗಳ್ತಾರೆ.
ಹೌದು.
ಇದು ನನ್ನ ಎಚ್ಚರಿಕೆ. ನಮಸ್ಕಾರ.